ನನ್ನ Geetha kathaa samaya ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನು ಡಿ ಎನ್ ಗೀತಾ, ಕವಯಿತ್ರಿ, ಕತೆಗಾರ್ತಿ, ಕಾದಂಬರಿಗಾರ್ತಿ ಹಾಗೂ ಪ್ರಕಾಶಕಿ. ಇವತ್ತು ನಾನು ಒಂದು ಹೊಸ ಕಥೆಯೊಂದಿಗೆ ಬಂದಿದ್ದೀನಿ. ಕಥೆಯ ಶೀರ್ಷಿಕೆ ಇಳಿ ಬಿಸಿಲು ಅಂತ. ಇದು ನನ್ನ ಸುಲಗ್ನ ಸಾವಧಾನ ಕಥಾ ಸಂಕಲನದಿಂದ ನಾನು ಆಯ್ದುಕೊಂಡಿದ್ದೀನಿ. ಇದು ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರಕಟವಾಗಿರುವಂತಹ ಕಥಾ ಸಂಕಲನ ಆಗಿದೆ. ಈಗ ನಿಮ್ಮ ಮುಂದೆ ಕತೆ ಇಳಿ ಬಿಸಿಲು. ಇಳಿ ಬಿಸಿಲು. ಬಹಳ ಹೊತ್ತಿನಿಂದ ನೆಲದ ಮೇಲೆ ಕುಳಿತು ಕಾಲು ಮರಗಟ್ಟತೊಡಗಿತ್ತು. ಸ್ವಲ್ಪ ಕದಲಿಸಿ ನಿಧಾನವಾಗಿ ಮೇಲೇಳಬೇಕೆಂದು ಪ್ರಯತ್ನಿಸಿದ್ದಷ್ಟೆ, ಒಂದಿಂಚು ಕದಲಲು ಸಾಧ್ಯವಾಗಲಿಲ್ಲ. ಬೇರುಗಳು ಭೂಮಿಯಾಳಕ್ಕಿಳಿದು ನಾನು ಇಲ್ಲೇ ಸಮಾಧಿಯಾಗುತ್ತೇನೋ ಏನೋ. ಹೊಟ್ಟೆಯಲ್ಲಿ ಒಂದು ವಿಧವಾದ ಸಂಕಟ, ಜೀವದ್ರವ್ಯವನ್ನೇ ಕಳೆದುಕೊಂಡ ಯಾತನೆ. ನನ್ನ ಕೈಗಳು ನನಗರಿವಿಲ್ಲದಂತೆ ಬರಿದಾದ ಕೊರಳನ್ನು ತಡವಿದ್ದವು. ಅಲ್ಲಿ ಹೆಚ್ಚು ಕಡಿಮೆ ಎಪ್ಪತ್ತು ವರ್ಷಗಳಿಂದ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿದ್ದ ದಪ್ಪ ಎಳೆಯ ಚಿನ್ನದ ಸರ ಇರಲಿಲ್ಲ. ಅಂದರೆ ತಾನಾಗ ಕಂಡದ್ದು ದುಸ್ವಪ್ನವಲ್ಲ. ಹಾಡು ಹಗಲೇ ಮನೆಯೊಳಗೆ ಇದ್ದಂತೆಯೇ ಚಿನ್ನದ ಪದಕದ ಸರ ದರೋಡೆಯಾಗುವುದೆಂದರೆ ನನಗಿನ್ನೂ ನಂಬಲಾಗುತ್ತಿಲ್ಲ. ಬೆಳಿಗ್ಗೆ ಎಂದಿನಂತೆ ಬ್ರೆಡ್ ತಿಂದು ಕಷ್ಟಪಟ್ಟು ಒಂದು ಲೋಟ ಕಾಫಿ ಮಾಡಿಕೊಂಡು ಕುಡಿದು ಸ್ನಾನ ಮಾಡಲು ಕೈಲಾಗದೆ ಹಾಗೆಯೇ ಸೋಫಾದಲ್ಲಿ ಒರಗಿ ಕಣ್ಮುಚ್ಚಿದ್ದಷ್ಟೆ. ಅಷ್ಟರಲ್ಲಿ ಇಬ್ಬರು ಮಧ್ಯ ವಯಸ್ಸಿನ ಹೆಂಗಸರು ಕೀ ಬಳಸಿ ಡೋರ್ಲಾಕ್ ತೆಗೆದು ಒಳಬಂದು ಬಾಗಿಲು ಮುಚ್ಚಿದರು. ಒಬ್ಬಳು ಬೆದರಿಸಿದ್ರೆ ಮತ್ತೊಬ್ಬಳು ನನ್ನ ರವಿಕೆಯ ಒಳಗೆ ಹುದುಗಿದ್ದ ಪದಕದ ಸರ ತೆಗೆದೇ ಬಿಟ್ಟಳು. ನಾನು ಜೋರಾಗಿ ಕಿರ್ಚಿದ್ದಕ್ಕೆ ಒಬ್ಬಳು ಬಾಯಿಗೊಂದು ಬಾರಿಸಿದ್ಲು. ಸಾಯುವ ಮುದುಕಿಯಾದರೂ ಇನ್ನು ನಿನಗೆ ಈ ಚಿನ್ನದ ವ್ಯಾಮೋಹ ಹೋಗಲಿಲ್ಲ ಅಲ್ವಾ? ಕೂಗಿ ಗಲಾಟೆ ಮಾಡಿ ಅಕ್ಕಪಕ್ಕದವರು ಬರೋ ಹಾಗೆ ಮಾಡಿದ್ರೆ ಕೊಲೆ ಮಾಡಿ ಹೋಗ್ಬಿಡ್ತೀವಿ ಅಷ್ಟೇ. ಅವರ ಬೆದರಿಕೆಗೆ ಹೆದರಿದ ಗುಬ್ಬಚ್ಚಿಯಂತೆ ನಾನು ಮುದುರಿ ಕುಳಿತಿದ್ದೆ. ಬಂದವರು ಬಂದಂತೆಯೇ ಡೋರ್ ಲಾಕ್ ಮಾಡಿ ಹೊರಟೇ ಹೋದರು. ಬಂದವರು ಹೆಂಗಸರಾದ್ರಿಂದ ಯಾರಿಗೂ ಅನುಮಾನ ಬಂದಿರಲಿಲ್ಲ. ಇಷ್ಟಕ್ಕೂ ಬೆಂಗಳೂರಿನಲ್ಲಿ ಒಬ್ಬರ ಮನೆಯ ವಿಷಯ ಇನ್ನೊಬ್ಬರಿಗೆ ಎಲ್ಲಿ ತಿಳಿದಿರುತ್ತೆ? ಬುಗುರಿಯಂತೆ ತಿರುಗುವ ಒತ್ತಡದ ಬದುಕಲ್ಲಿ ಬೇರೆಯವರ ವಿಷಯ ತಿಳಿದುಕೊಂಡು ಅವರಾದರೂ ಏನು ಮಾಡಬೇಕು? ಪದಕದ ಸರ ಸಿನಿಮೀಯ ರೀತಿಯಲ್ಲಿ ದರೋಡೆಯಾಗಿದ್ದು ಒಂದೆಡೆ ಆಘಾತ ತಂದಂತೆ ಮತ್ತೊಂದೆಡೆ ದುಃಖವನ್ನು ನನ್ನಲ್ಲಿ ಹುಟ್ಟುಹಾಕಿತ್ತು. ಎಂಬತ್ತು ವರ್ಷಗಳಷ್ಟು ದೀರ್ಘಕಾಲದ ವಯಸ್ಸಿನಿಂದ ತಮ್ಮ ಗ್ರಹಣ ಶಕ್ತಿಯನ್ನು ಬಹಳಷ್ಟು ಕಳೆದುಕೊಂಡಿದ್ದ ಕಣ್ಣುಗಳು ಈಗ ಕಣ್ಣೀರು ಸುರಿಸಿ ಮತ್ತಷ್ಟು ನಿಶ್ಶಕ್ತವಾದವು. ಎಂಥ ಪದಕ ಅದು? ಸಾಮಾನ್ಯ ಪದಕವೇ? ವಿವಿಧ ಬಣ್ಣದ ಅನರ್ಘ್ಯ ವಜ್ರಗಳಿಂದ ಕಂಗೊಳಿಸುತ್ತಿದ್ದ ಪದಕವಲ್ಲವೇ ಅದು? ದೊಡ್ಡ ಜಮೀನ್ದಾರರ ಸೊಸೆಗೆ ವಂಶ ಪಾರಂಪರ್ಯವಾಗಿ ಬಳುವಳಿಯಾಗಿ ಬಂದಿದ್ದ ವಜ್ರ ಖಚಿತ ಪದಕ ಅದು.
ಪದಕದೊಂದಿಗೆ ತಳುಕು ಹಾಕಿಕೊಂಡಿರುವ ನನ್ನ ಬಾಲ್ಯ ಬೇಡವೆಂದರೂ ನನ್ನ ನೆನಪುಗಳಿಗೆ ಲಗ್ಗೆ ಹಾಕಿತ್ತು. ಆಗ ನನಗೆ ಎಂಟರ ವಯಸ್ಸಿರಬೇಕು. ಅವಿಭಕ್ತ ಕುಟುಂಬದ ಮುದ್ದಿನ ಮಗಳು ನಾನು. ದೊಡ್ಡ ಜಮೀನ್ದಾರರ ಮನೆತನ ನಮ್ಮದು. ಮದುವೆ, ಉಪನಯನ ಅಂತ ಸದಾ ಗಿಜಿಗುಟ್ಟುವ ನಾಲ್ಕಂಕಣದ ಮನೆ. ಗದ್ದೆ ಕೊಯ್ಲಿನ ನಂತರ ಭತ್ತದ ತೆನೆಗಳನ್ನು ಒಕ್ಕಿಸಿಕೊಳ್ಳುವ ಕಣ. ಅಡಿಕೆ ಕೊಯ್ಲು ಬಂದಾಗ ಹಾಸ್ಯ ಚೇಷ್ಟೆ ಮಾಡುತ್ತಾ ಅಡಿಕೆ ಸುಲಿಯುವ ಕೆಲಸದವರಿಂದ ತುಂಬಿ ಹೋಗ್ತಾ ಇತ್ತು. ಇನ್ನು ಮಳೆಗಾಲದಲ್ಲಿ ಸೌತೆ, ಕುಂಬಳ, ಬಸಳೆ ಮುಂತಾದ ತರಕಾರಿಗಳ ತೋಟವಾಗಿ ಬಿಡ್ತಾ ಇತ್ತು. ನನ್ನ ಓರಗೆಯ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳೊಂದಿಗೆ ಆಟವಾಡುತ್ತಾ ಬೆಳೆದಿದ್ದಾಗಿತ್ತು. ಆಗೆಲ್ಲ ಹೆಣ್ಮಕ್ಕಳಿಗೆ ಎಂಟರ ವಯಸ್ಸಿಗೆ ಮದುವೆ ಮಾಡಿಬಿಡ್ತಿದ್ರಲ್ಲ, ಹೀಗಾಗಿ ನಾನು ಮತ್ತೊಂದು ಜಮೀನ್ದಾರರ ಮನೆಗೆ ಸೊಸೆಯಾಗಿ ಸೇರಿದ್ದೆ. ಜವಾಬ್ದಾರಿ ಏನೆಂದು ಗೊತ್ತಾಗಿದ್ದೆ ಗಂಡನ ಮನೆಯಲ್ಲಿ. ನನಗಿಂತ ಹತ್ತಾರು ವರ್ಷಗಳಷ್ಟು ದೊಡ್ಡವರಾದ ಗಂಡನ ಮೇಲೆ ಪ್ರೀತಿಗಿಂತ ಭಯವೇ ಹೆಚ್ಚಾಗಿತ್ತು. ಆಗ ನನಗೆ ವಂಶ ಪಾರಂಪರ್ಯವಾಗಿ ಬಂದದ್ದೇ ಈ ವಜ್ರ ಖಚಿತ ಪದಕದ ಸರ. ಶಕುಂತಲಾ, ನಮ್ಮ ಮನೆತನದ ಗೌರವನ ಸರದ ರೂಪದಲ್ಲಿ ನಿಂಗೆ ಕೊಡ್ತಿದ್ದೀನಿ. ಇದನ್ನು ಯಾವತ್ತೂ ನಿನ್ನ ಕೊರಳಿಂದ ತೆಗಿಬಾರ್ದು. ಇದು ತಲೆತಲಾಂತರದಿಂದ ಬಂದದ್ದು. ಇದರ ಮೌಲ್ಯ ಹಣದಿಂದ ಅಳೆಯಲಾಗದು ಎನ್ನುತ್ತಾ ಅತ್ತೆ ನನ್ನ ಕೊರಳಿಗೆ ಅದನ್ನು ಹಾಕಿದಾಗ ಧನ್ಯತೆಯಿಂದ ಬೀಗಿದ್ದೆ. ಆ ಪದಕದ ಸರದೊಂದಿಗೆ ನನ್ನ ಸಾಂಸಾರಿಕ ಜೀವನವೂ ಶುರುವಾಗಿತ್ತು. ನನ್ನ ಗಂಡನಿಗೆ ಒಡ ಹುಟ್ಟಿದ ಅಣ್ಣ ತಮ್ಮಂದಿರಿಲ್ಲದ್ರಿಂದ ಮನೆ ಆಸ್ತಿಯೆಲ್ಲ ನಮಗೇ ಸೇರಿತ್ತು. ಆಗೀಗ ಹಬ್ಬ ಹರಿದಿನ ಎಂದು ಬರುವ ಅತ್ತಿಗೆ ನಾದಿನಿಯರನ್ನು ಮನಸ್ಸಂತೋಷಪಡಿಸಿಬಿಟ್ರೆ ಆಯಿತು. ಈಗಿನಂತೆ ಹೆಣ್ಮಕ್ಕಳಿಗೂ ಆಸ್ತಿ ಬೇಕು ಎಂದು ಹೋರಾಡುವ ಕಾಲ ಅಲ್ಲ ಅದು. ನನ್ನ ಹೊಟ್ಟೆಯಲ್ಲಿ ನಾಲ್ಕಾರು ಗಂಡು ಹೆಣ್ಣು ಮಕ್ಕಳು ಹುಟ್ಟಿದ್ರೂ ಎಲ್ಲವೂ ಆ ಕಾಯಿಲೆ ಈ ಕಾಯಿಲೆ ಎಂದು ಪ್ರಾಯ ಬರೋದ್ರೊಳಗೆ ಕೊನೆಯುಸಿರು ಎಳೆದಿದ್ವು. ಕೊನೆಗೆ ಉಳಿದವಳು ನಳಿನಾಕ್ಷಿ ಒಬ್ಬಳೆ. ಅವಳಿಗೆ ಯುಕ್ತ ವಯಸ್ಸು ಬಂದಾಗ ಲಗ್ನ ಮಾಡಿ ಕೊಟ್ಟಾಗಿತ್ತು. ಆಕೆಯ ಗಂಡನಿಗೆ ನಗರದಲ್ಲಿ ದೊಡ್ಡ ಸರ್ಕಾರಿ ಹುದ್ದೆ ಇತ್ತು. ಆಗೆಲ್ಲ ಸರ್ಕಾರಿ ಚಾಕರಿ ಮಾಡೋದೆಂದರೆ ಹೀನಾಯ ಅನ್ನೋ ಭಾವನೆ ಇತ್ತಲ್ಲ. ನಾವು ಎಷ್ಟೋ ನಳಿನಾಕ್ಷಿಯ ಗಂಡನಿಗೆ ಹೇಳಿ ನೋಡಿದ್ವು. ಆದರೆ ಅವನಿಗೆ ನಗರದ ಆಕರ್ಷಣೆ. ಬೇರೆ ದಾರಿ ಕಾಣದೆ ಅವರ ಒಬ್ಬನೇ ಮಗ ಪುರುಷೋತ್ತಮನನ್ನಾದರೂ ನಮ್ಮಲ್ಲಿ ಬಿಡಲು ಕೇಳಿಕೊಂಡಿದ್ವು. ಇಳಿಯುತ್ತಿರುವ ವಯಸ್ಸಿನ ನನಗೆ ನನ್ನ ಗಂಡನಿಗೆ ಇನ್ಯಾರಿದ್ರು? ದೊಡ್ಡದಾದ ಮನೆಯಲ್ಲೇ ನಾವಿಬ್ಬರು ಇದ್ದು ಏನು ಮಾಡಬೇಕು? ನನ್ನ ಗಂಡ ವಯಸ್ಸಾದರೂ ವ್ಯವಸಾಯದಲ್ಲಿ ಆಸಕ್ತಿ ಕಳೆದುಕೊಂಡವರಲ್ಲ. ಹಾಗಾಗಿ ಮೊಮ್ಮಗ ಪುರುಷೋತ್ತಮ ನಮ್ಮ ಇನ್ನೊಬ್ಬ ಮಗನೇ ಆಗಿ ಬೆಳೆದ. ಮೊಮ್ಮಗ ಅಪ್ಪನಂತೆ ಸರ್ಕಾರಿ ನೌಕರಿಯನ್ನೇ ಅಪೇಕ್ಷಿಸಿ I A S ಪರೀಕ್ಷೆ ಪಾಸು ಮಾಡಿ ನಂತರ ಹುದ್ದೆಗೆ ಏರಿಯೂ ಬಿಟ್ಟ.
ದುರಾದೃಷ್ಟ ಅನ್ಬೇಕು, ಆಗಲೇ ಮಗಳು ಅಳಿಯ ಅಪಘಾತವೊಂದರಲ್ಲಿ ಮರಣವನ್ನಪ್ಪಿದ್ರು. ಪರದೇಶಿಯಾಗಿ ಮೊಮ್ಮಗನನ್ನು ಬಿಟ್ಟಿರಲಾರದೆ ನಾವು ಆಸ್ತಿಯನ್ನೆಲ್ಲ ಮಾರಿ ಮೊಮ್ಮಗನೊಂದಿಗೆ ಬಂದು ಇದ್ಬಿಟ್ವು. ಸರ್ಕಾರ ಕೊಡುವ ಕ್ವಾರ್ಟರ್ಸು, ಓಡಾಡಲು ಕಾರು, ಮನೆ ತುಂಬ ಆಳುಕಾಳುಗಳು. ಮೊಮ್ಮಗ ರಾಜನಂತೆಯೇ ಇದ್ದ. ಇವರು ಜಮೀನು ಮಾರಿದ ದುಡ್ಡನ್ನೆಲ್ಲ ಮೊಮ್ಮಗನ ಹೆಸರಿಗೆ ಪತ್ರ ಮಾಡಿಸಿದ್ರು. ಮುಂದೆ ಇವನೇ ನಮಗೆಲ್ಲ ದಿಕ್ಕು, ಅದಕ್ಕೆ ಹಣನೆಲ್ಲ ಅವನಿಗೆ ಬರದೆ ಎಂದಾಗ ನನ್ನ ಮನಸ್ಸು ಅದನ್ನೇ ಅನುಮೋದಿಸಿತ್ತು. ಆಡಿಸಿ ಬೆಳೆಸಿದ ಕೂಸು ಪುರುಷೋತ್ತಮ. ಇವತ್ತಲ್ಲ ನಾಳೆ ಸಾಯುವ ಮರಗಳು ನಾವು. ಹಣವನ್ನು ನಾವಿಟ್ಕೊಂಡು ಏನು ಮಾಡಬೇಕಾಗಿದೆ? ವಂಶ ಪಾರಂಪರ್ಯವಾಗಿ ಬಂದ ಸರವನ್ನು ಬಿಟ್ಟು ಉಳಿದದ್ದೆಲ್ಲ ಮೊಮ್ಮಗನ ಹೆಸರಿಗೆ ಮಾಡಿದ್ದಾಗಿತ್ತು. ಅದನ್ನು ಪುರುಷೋತ್ತಮನ ಹೆಂಡತಿಗೆ ಕೊಟ್ಟುಬಿಟ್ರೆ ನನ್ನ ಜವಾಬ್ದಾರಿ ಮುಗಿಯುವುದರಲ್ಲಿತ್ತು. ಕುಳಿತಲ್ಲೇ ನಿಟ್ಟುಸಿರಿಟ್ಟೆ. ಬೆಳಿಗ್ಗೆಯಿಂದ ಆತಂಕದಲ್ಲೇ ಇದ್ದಿದ್ದರಿಂದ ಬಾಯಾರಿಕೆಯಾಗತೊಡಗಿತ್ತು. ಕಷ್ಟಪಟ್ಟು ಮೇಲೆದ್ದೆ. ಹತ್ತು ಹೆಜ್ಜೆ ನಡೆದರೆ ಡೈನಿಂಗ್ ಟೇಬಲಿನ ಮೇಲಿಟ್ಟಿದ್ದ ನೀರಿನ ಜಗ್ ಸಿಗುತ್ತೆ. ಪ್ರಯಾಸದಿಂದ ತೂರಾಡುತ್ತಾ ನಡೆದು ಹೋಗಿ ನೀರನ್ನು ಲೋಟಕ್ಕೆ ಬಗ್ಗಿಸಿ ಕುಡಿಯಬೇಕಾದರೆ ಸಾಕು ಸಾಕಾಯಿತು. ಉಟ್ಟಿದ್ದ ಕಾಟನ್ ಸೀರೆ ಮೈಗೆ ಭಾರವಾದಂತೆ ಭಾಸವಾಗತೊಡಗಿತು. ಹಾಗೂ ಹೀಗೂ ಗೋಡೆಯನ್ನು ಹಿಡಿದುಕೊಂಡು ನನ್ನ ರೂಮಿಗೆ ನಡೆದೆ. ಮಂಚದ ಮೇಲೆ ಮಲಗಿಕೊಂಡಾಗ ಎಷ್ಟೋ ಹಾಯೆನಿಸಿತು. ಕಣ್ಣೆದುರು ಕಂಡ ಗೋಡೆಯ ಮೇಲೆ ಮೊಮ್ಮಗ ತನ್ನ ಹೆಂಡತಿಯೊಂದಿಗೆ ಹೂಹಾರ ಹಾಕಿಸಿಕೊಂಡು ನಸುನಗು ಬೀರುತ್ತಿದ್ದ ಮದುವೆಯ ಫೋಟೋ ಕಣ್ಣಿಗೆ ರಾಚಿತು. ಇದನ್ನೇ ಕಲಿಗಾಲ ಎನ್ನುವುದೋ ಏನೋ. ಮೊಮ್ಮಗನಿಗೆ ನಾನು ಇವರು ಆರಿಸಿ ಆರಿಸಿ ಒಳ್ಳೆಯ ಮನೆತನದ ಮಹಾಲಕ್ಷ್ಮಿಯಂತಹ ಹುಡುಗಿಯನ್ನು ಮದುವೆ ಮಾಡಿದ್ವಲ್ಲ. ಸೊಸೆಯಾಗಿ ಬಂದವಳು ಮೊಮ್ಮಗನಿಗೆ ಮುದ್ದಿನ ಮಡದಿಯಾದಂತೆ ನಮ್ಮ ಪಾಲಿಗೆ ಶತ್ರುವಾಗಿ ಬಿಟ್ಲು. ದೊಡ್ಡ ಕುಟುಂಬದಿಂದ ಬಂದ ಹುಡುಗಿಗೆ ವಿಶಾಲ ಮನಸ್ಸು ಇರಲೇ ಇಲ್ಲ. ಮನೆಯಲ್ಲಿರುವ ಎರಡು ವಯಸ್ಸಾದ ಜೀವಗಳಿಂದ ತಮ್ಮ ಏಕಾಂತಕ್ಕೆ ಭಂಗ ಬರುತ್ತಿದೆ ಎಂಬ ಭಾವ ಮೂಡಿಸಲಾರಂಭಿಸಿತು. ಮೊಮ್ಮಗ ಮನೆಯಲ್ಲಿರುವಾಗ ಒಂದು ರೀತಿ, ಅವನು ಕೆಲಸಕ್ಕೆ ಹೋದ ಮೇಲೆ ಮತ್ತೊಂದು ರೀತಿ. ಕೊನೆ ಕೊನೆಗೆ ನಾವಿಬ್ಬರೂ ಹಾಲು ಹಣ್ಣುಗಳನ್ನು ಕಾಣುವುದೂ ಅಪರೂಪವಾಗತೊಡಗಿತ್ತು. ಎಲ್ಲ ಆಳುಕಾಳುಗಳಿಗೆ ದುಡ್ಡಿನ ರುಚಿ ತೋರಿಸಿದಳೆಂದು ಕಾಣುತ್ತದೆ. ಯಾರೂ ಈ ವಿಷಯವನ್ನು ಮೊಮ್ಮಗನ ಕಿವಿಗೆ ಹಾಕಲಿಲ್ಲ. ಪಾಪ, ಸದಾ ಕೆಲಸದ ಒತ್ತಡದಲ್ಲಿರುವ ಅವನಿಗೆ ಸಂಸಾರದ ಬಗ್ಗೆ ಯೋಚಿಸಲಾದರೂ ಬಿಡು ಎಲ್ಲಿದೆ? ಶಕುಂತಲಾ, ತಪ್ಪು ಮಾಡಿಬಿಟ್ಟೆ ಕಣೆ. ಆಸ್ತಿ ಮಾರಿದ ಹಣನ ಪೂರ್ತಿ ಮೊಮ್ಮಗನ ಕೈಗೆ ಹಾಕಬಾರ್ದಾಗಿತ್ತು. ನಿನ್ನ ಪರದೇಶಿ ಮಾಡಿಬಿಟ್ಟೆ. ನಿನ್ನ ಹೆಸರಲ್ಲಾದರೂ ಹಣ ಇಟ್ಟಿದ್ರೆ ಅದರಾಸೆಗೆ ನಿನ್ನ ಸೊಸೆ ಚೆನ್ನಾಗಿ ನೋಡ್ಕೊಳ್ತಿದ್ಲೋ ಏನೋ ಎನ್ನುತ್ತಾ ಇವರು ನಿಟ್ಟುಸಿರಿಟ್ಟಾಗ ಕೆಡುಕೆನಿಸ್ತಾಯಿತ್ತು. ಇದೇ ಚಿಂತೆಯಲ್ಲಿ ಮೊಮ್ಮಗನ ಮದುವೆಯಾದ ಎರಡೇ ವರ್ಷಕ್ಕೆ ಇವರು ಹೃದಯಾಘಾತದಿಂದ ಸಾವನ್ನಪ್ಪಿದರು. ಇವರು ಹೋದ ಮೇಲೆ ನನ್ನ ಸ್ಥಿತಿ ಇನ್ನೂ ಶೋಚನೀಯವಾಗತೊಡಗಿತ್ತು.
ಸೊಸೆ ತವರಿನಲ್ಲಿ ಬಾಣಂತನ ಮುಗಿಸಿ ಗಂಡು ಮಗುವನ್ನು ಎತ್ತಿಕೊಂಡು ಬಂದ ಮೇಲಂತೂ ನನಗೆ ನರಕದ ದರ್ಶನವೇ ಆಗತೊಡಗಿತ್ತು. ನಾಲ್ಕಾರು ದಿನದ ಹಿಂದಿನ ಕೊರೆಯ ಫ್ರಿಜ್ನಲ್ಲಿಟ್ಟಿದ್ದ ಅನ್ನ, ಒಣಕಲ್ಲು ಚಪಾತಿ, ಹಳದಿ ಹಳಸಿದ ಸಾರು ಇವೆಲ್ಲ ಮೊಮ್ಮಗನಿಲ್ಲದಾಗ ನನ್ನ ಆಹಾರವಾಗತೊಡಗಿತ್ತು. ಬೇಡವೆಂದರೆ ವಿನಾಕಾರಣ ಮಗುವಿಗೆ ಬಾರಿಸ್ತಾ ಇದ್ಲು. ಕೆಲಸದ ಪುಟ್ಟ ಹುಡುಗಿಗೆ ಬರೆ ಹಾಕ್ತಾ ಇದ್ಲು. ಕಣ್ಮುಂದೆ ಎಳೆಯ ಜೀವಗಳು ಪಡುವ ಅವಸ್ಥೆ ಕಂಡು ಸೇರಿದಷ್ಟು ತಿನ್ನಲು ಅಭ್ಯಾಸ ಮಾಡಿಕೊಂಡೆ. ನೋಡಿ, ನಿಮ್ಮಜ್ಜಿ ಪಾಪ ಇತ್ತೀಚೆಗೆ ಸರಿಯಾಗಿ ಏನು ತಿಂತಾನೇ ಇಲ್ಲ, ಬರೀ ಹಾಲು ಸಾಕು ಅಂತಾರೆ ಎನ್ನುತ್ತಾ ರಾತ್ರಿ ಒಂದು ಲೋಟ ಹಾಲಿನಲ್ಲೇ ಎಲ್ಲ ಮುಗಿಸ್ಬಿಡ್ತಾ ಇದ್ಲು. ತನ್ನ ಕೆಲಸದಲ್ಲಿ ಪೂರ್ತಿ ಮುಳುಗಿರುವ ಮೊಮ್ಮಗ ಹೆಂಡತಿಯನ್ನು ಪೂರ್ತಿ ನಂಬಿದ್ದಾನೆ. ಏನೋ ಅಜ್ಜಿಯ ಜವಾಬ್ದಾರಿ ನಿಂಗೆ ಬಿಟ್ಟಿದ್ದೀನಿ, ಚೆನ್ನಾಗಿ ನೋಡ್ಕೊ ಎನ್ನುತ್ತಿದ್ದವನು, ಅಜ್ಜಿ ಖುಷಿಯಾಗಿದೆಯಾ ತಾನೇ, ನಮಗೆ ನಿನ್ನ ಬಿಟ್ಟರೆ ಯಾರಿದ್ದಾರೆ ಹೇಳು ಎನ್ನುತ್ತಾ ಪಕ್ಕದಲ್ಲೂ ಬಂದು ಬಂದು ಕುಳಿತುಕೊಳ್ಳುವ ಮೊಮ್ಮಗನಿಗೆ ನಿಜ ವಿಷಯ ತಿಳಿದರೆ ಅವನೆಷ್ಟು ನೊಂದ್ಕೋಬೋದು. ಹೆಂಡತಿಯ ಮೇಲೆ ಸಿಟ್ಟಾದರೆ ಅವನ ಸಂಸಾರ ಹಾಳಾಗ್ಬೋದು. ಇಳಿ ವಯಸ್ಸಿನಲ್ಲಿ ನಾನು ಆ ತಪ್ಪು ಏಕೆ ಮಾಡಲಿ ಎಂದುಕೊಂಡು ಎಲ್ಲವನ್ನೂ ಸಹಿಸಿಕೊಂಡಿದ್ದೆ. ಆದರೆ ಆಗಾಗ ಸೊಸೆಗೆ ಕಣ್ಣಿಗೆ ಬೀಳುವ ನನ್ನ ಪದಕದ ಸರದ ಬಗೆಗೆ ಅತೀವ ಆಸಕ್ತಿ. ಅದರ ಬಗ್ಗೆ ಅದರ ಬಗ್ಗೆ ಅಕ್ಕರೆಯಿಂದ ಕೇಳಿ ಕೇಳಿ ತಿಳಿದುಕೊಳ್ಳುವುದನ್ನು ಕಂಡು ಒಮ್ಮೆ ಅದನ್ನು ಅವಳಿಗೆ ಕೊಟ್ಟು ಬಿಡಲೇ ಎನಿಸುತ್ತಿತ್ತು. ಆದರೆ ಗಂಡ ಹೇಳಿದಂತೆ ಅದರಾಸೆಗಾದರೂ ಅವಳು ನನ್ನ ಚೆನ್ನಾಗಿ ನೋಡಿಕೊಳ್ಳಬಹುದೆಂಬ ದೂರದಾಸೆ ನನ್ನನ್ನು ಕೊಡದಂತೆ ತಡೆದಿತ್ತು. ಬೆಳಿಗ್ಗೆ ಹೋಗುವಾಗಲೂ ನನ್ನ ಕೊರಳಿನ ಕಡೆಯೇ ನೋಡಿದ್ಲು. ಅಜ್ಜಿ, ಅಮ್ಮನ ಮನೆಗೆ ಹೋಗಿ ಸಂಜೆ ಬರ್ತೀನಿ, ಇವರು ಡೆಲ್ಲಿ ಟೂರಿಗೆ ಹೋಗಿದಾರಲ್ಲ, ಫ್ರಿಜ್ಜಲ್ಲಿ ಎಲ್ಲ ಇಟ್ಟಿದ್ದೀನಿ ಎಂದವಳು ಬಾಗಿಲು ಲಾಕ್ ಮಾಡಿಕೊಂಡು ಮಗುವಿನೊಂದಿಗೆ ಕಾರಿನಲ್ಲಿ ಹಾರಿ ಹೋಗಿದ್ಲು. ದಿನವೂ ಇರುವ ಆಳುಕಾಳುಗಳು ಇಂದು ಇರದಿದ್ದುದನ್ನು ನೋಡಿ ನನಗೆ ಆಶ್ಚರ್ಯ ಆಗಿತ್ತು. ಬೆಳಗಿನ ಘಟನೆಯ ಬಗೆಗೆ ಯೋಚಿಸುತ್ತಾ ಹಾಸಿಗೆಗೊರಗಿದ್ದ ನನ್ನ ತಲೆಯಲ್ಲಿ ಬೆಳಕೊಂದು ಮಿಂಚಿತು. ಅನುಮಾನವೇ ಇಲ್ಲ, ಸೊಸೆಯೇ ಬೇರೆಯವರ ಮುಖಾಂತರ ನನ್ನ ಪದಕದ ಸರವನ್ನು ಅಪಹರಿಸಿದ್ದಾಳೆ. ಈಗೆಲ್ಲ ಮನೆಯಲ್ಲಿರುವ ವೃದ್ಧರ ಮೇಲೆ ಡಕಾಯಿತಿ ನಡೆಯುವುದು ಸಾಮಾನ್ಯವೇ ಆಗಿಬಿಟ್ಟಿದೆ. ಒಂದು ವೇಳೆ ನಾನು ಈ ವಿಷಯ ಹೇಳಿದ್ರೂ ಯಾರಿಗೂ ಅನುಮಾನ ಬರೋದಿಲ್ವಲ್ಲ. ಅವಳು ಹೋಗುವ ಮುಂಚೆ ರೂಮಿನಲ್ಲಿ ತನ್ನ ಮೊಬೈಲಲ್ಲಿ ಯಾರೊಂದಿಗೋ ಮಾತಾಡ್ತಾ ಮಧ್ಯಾಹ್ನದೊಳಗೆ ಕೆಲಸ ಮುಗಿಸಿ ಎಂದೇನೋ ಹೇಳ್ತಾ ಇದ್ಲು. ಹಾಗಾದರೆ ಅದು ಇದೇ ಕೆಲಸನೇ? ಬಹಳಷ್ಟು ಹೊತ್ತು ಅದರ ಬಗ್ಗೆಯೇ ಯೋಚಿಸುತ್ತಾ ಹಾಗೆಯೇ ದಣಿವಿನಿಂದ ನಿದ್ರಿಸಿದ್ದೆ. ಅಜ್ಜಿ ಅಜ್ಜಿ, ಸೊಸೆ ಬಂದು ಎಬ್ಬಿಸಿದಾಗಲೇ ಎಚ್ಚರ. ಸೌಮ್ಯವಾದ ಮುಖ, ಅದರ ಹಿಂದೆ ಇಷ್ಟು ಧೂರ್ತತನವೇ? ಅಜ್ಜಿ, ನಿಮ್ಮ ಪದಕದ ಸರ ಎಲ್ಲಿ? ತಾನಾಗೆ ಕೇಳಿದ್ದ ಧ್ವನಿಯಲ್ಲಿ ಎದ್ದು ಕಾಣುವಂತಹ ಕೃತಕ ಗಾಬರಿ ಇತ್ತು. ಹೌದಮ್ಮ, ಯಾರೋ ಪಾಪಿಗಳು ಬಂದರು, ಹೆದರಿಸಿ ಕಿತ್ಕೊಂಡ್ರು ಎಂದೆ ನೋವು ನುಂಗಿ ಸಹಜವಾಗಿ ಎಂಬಂತೆ. ಅಯ್ಯೋ ಅಜ್ಜಿ, ಕೋಟ್ಗಟ್ಟಲೆ ಬೆಲೆ ಬಾಳುವ ಪದಕದ ಸರ ಹೀಗೆ ಕಂಡವರ ಪಾಲಾಯ್ತಲ್ಲ, ಇವರಿಗೆ ಈಗಲೇ ಫೋನ್ ಮಾಡ್ತೀನಿ, ಮೊದಲು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು ಅವಳ ಆತುರಕ್ಕೆ ನಗು ಬಂತು. ನೋಡಮ್ಮ, ಅದು ವಂಶ ಪಾರಂಪರ್ಯವಾಗಿ ಬಂದಿದ್ದು, ಅದನ್ನು ನಾನಾಗಿಯೇ ತೆಗೆದುಕೊಡಬೇಕು. ಹೀಗೆ ಕಿತ್ಕೊಂಡವರು ಸರ್ವನಾಶ ಆಗ್ತಾರೆ. ಈ ವಜ್ರಗಳ ಹಣೆ ಬರಹವೇ ಇಷ್ಟು. ಹೋದರೆ ಹೋಗಲಿ ಬಿಡು, ನೀನೇನು ಬೇಜಾರು ಮಾಡ್ಕೋಬೇಡ. ಇದಕ್ಕಿಂತ ಬೆಲೆ ಬಾಳುವ ವಜ್ರ ಖಚಿತ ಕಂಠಿಹಾರ ಕಡಗ ಹಳ್ಳಿಯಲ್ಲಿ ನಾನು ಜೋಪಾನ ಆಗಿರ್ಸಿದ್ದೀನಿ. ನನ್ನ ಕಾಲ ನಂತರ ಅದು ನಿನಗೆ ಸಿಗುವ ವ್ಯವಸ್ಥೆ ಮಾಡಿದ್ದೀನಿ ಎಂದು ಸಹಜತೆ ನಟಿಸುತ್ತಾ ನುಡಿದೆ. ಸೊಸೆ ಮರು ಮಾತಾಡದೆ ಮಗುವಿನ ಅಳುವಿನ ಧ್ವನಿ ಕೇಳಿ ಒಳ ನಡೆದಿದ್ದು. ಅಜ್ಜಿ ಅಜ್ಜಿ. ಮರುದಿನ ಸೊಸೆಯ ಮೃದು ಮಧುರ ಧ್ವನಿ ಕಿವಿಗೆ ಬಿದ್ದಿತ್ತು. ಕನಸೇನೋ ಎಂದು ಕಂಡುಬಿಟ್ಟೆ. ಕೆಲಸದವಳೊಬ್ಬಳು ಬಿಸಿ ಬಿಸಿ ನೀರಿನಲ್ಲಿ ನನ್ನ ಮುಖ ತೊಳಸಿದ್ಲು. ಮತ್ತೊಬ್ಬಳು ಮೃದುವಾಗಿ ಒರೆಸಿದ್ಲು. ಸೊಸೆಯೇ ಕೈಯಾರೆ ಹದವಾದ ಕಾಫಿಯನ್ನು ಕೈಗಿತ್ತಳು. ಎಲ್ಲೋ ಹಸಿದಾಗ ತಿನ್ನುವುದನ್ನು ಬಿಟ್ಟರೆ ಇವೆಲ್ಲ ನನಗೆ ಮರೆತೇ ಹೋಗಿತ್ತಲ್ಲ. ಕಾಫಿ ಕುಡಿದಾದ ಮೇಲೆ ಪದಕದ ಸರವನ್ನು ನನ್ನ ಕೊರಳಿಗೆ ಹಾಕಿದ್ಲು ಸೊಸೆ. ಅಜ್ಜಿ, ಈ ಏರಿಯಾ ಇನ್ಸ್ಪೆಕ್ಟ್ರು ಕಳ್ಳನ ಅರೆಸ್ಟ್ ಮಾಡಿದ್ದಾರೆ. ದೇವರ ದಯೆ, ನಿಮ್ಮ ಪದಕದ ಸರ ಸಿಕ್ತು. ನೀವಿನ್ನು ಆರಾಮಾಗಿರಿ. ನೀವು ಹಿರಿಯರು ಅಜ್ಜಿ, ನಾನು ತಿಳಿಯದೆ ಏನಾದರೂ ತಪ್ಪು ಮಾಡಿದ್ರೆ ಕ್ಷಮಿಸಿ. ಇನ್ಮೇಲೆ ನಿಮ್ಮ ಕೂದಲು ಕೊಂಕದ ಹಾಗೆ ನೋಡ್ಕೋತೀನಿ. ನಿಮ್ಮ ಮೊಮ್ಮಗಂಗೆ ನಿಮಗೊಂದು ಡೆಲ್ಲಿಯ ಮೃದುವಾದ ಶಾಲನ್ನು ತರ ಕೇಳಿದ್ದೀನಿ ಅಂದ್ಲು. ನಿಮ್ಮ ಮುತ್ತಜ್ಜಿ ಕಣೋ, ಮೊದಲ ಬಾರಿಗೆ ನನ್ನನ್ನು ಪುಟ್ಟ ಮಗುವಿಗೆ ಪರಿಚಯಿಸಿ ಮಡಿಲಿಗಿತ್ತಳು. ತೇಟ್ ನನ್ನ ಗಂಡನದೇ ಪಡಿಯಚ್ಚು, ಅವರೇ ಹುಟ್ಟು ಬಂದಿರ್ಬೋದು. ಮಂದಹಾಸದಿಂದ ಮರಿ ಮೊಮ್ಮಗನ ಹಾಲುಗಲ್ಲವನ್ನು ಸವರಿದೆ. ವಾಸ್ತು ಮತ್ತು ಮುತ್ತು ರತ್ನಗಳ ಪ್ರಭಾವ ಮೊದಲಾದವನ್ನ ಕಣ್ಣು ಮಿಟುಕಿಸದೆ ಟಿ ವಿ ಜ್ಯೋತಿಷ್ಯ ನೋಡುವ ಸೊಸೆ ನಂಬುತ್ತಾಳೆಂದು ನನ್ನ ಅರಿವಿಗೆ ಬಂದಿತ್ತು. ಸಮಯ ಸ್ಫೂರ್ತಿಯಿಂದ ಸುಳ್ಳಿನ ಸರಮಾಲೆಯನ್ನೇ ಪೋಣಿಸಿದ್ದೆ. ಅಂದುಕೊಂಡಂತೆ ನನ್ನ ಉದ್ದೇಶ ಸಫಲವಾಗಿತ್ತು. ಇನ್ನು ಮೊಮ್ಮಗನ ಬಂಗಲೆಯಲ್ಲಿ ನಾನು ರಾಜಮಾತೆಯೇ. ಸತ್ಯವನ್ನೇ ಆದರ್ಶ ಎಂದು ನಂಬಿದ ನನ್ನ ನಾಲಿಗೆಯು ಸುಳ್ಳು ನುಡಿದಿತ್ತು. ಎಲ್ಲವೂ ಕಲಿಗಾಲದ ಮಹಿಮೆ. ಸ್ನೇಹಿತರೆ, ಇಲ್ಲಿಗೆ ಇಳಿ ಬಿಸಿಲು ಕತೆ ಮುಕ್ತಾಯ ಆಗ್ತಾಯಿದೆ. ಈ ಕತೆ ಕೇಳಿ ನಿಮಗೆ ಏನನ್ನಿಸ್ತು? ನಿಮ್ಮ ಅನಿಸಿಕೆನ ನನ್ನ ಜೊತೆ ಹಂಚ್ಕೊಳ್ಳಿ. ಒಬ್ಬ ಹೃದಯ ಸುತ್ತ ಈ ಕತೆ ನಾನು ಹೆಣೆದಿದ್ದೆ. ಇದನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹೇಳಿ. ಕತೆ ನಿಮ್ಗೆ ಇಷ್ಟ ಆದರೆ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಇನ್ನೊಂದು ಹೊಸ ಕತೆ ಜೊತೆ ನಿಮ್ಮ ಜ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ ಸ್ನೇಹಿತರೆ.